ನಮ್ಮನ್ನ ದಾಬಸ್ಪೇಟೆಯಲ್ಲೋ ತುಮಕೂರಲ್ಲೋ ಬೆಂಗಳೂರಲ್ಲೋ ಒಂದು ಸಾರಿ ತಡೆದು ನೋಡಿ, ತಡೆಯಕ್ಕಾಗತ್ತೆ ಇಲ್ಲ. ಆಮೇಲೆ ಸುಮ್ಮನೆ ತಡೆಯುವಂತಹ ಒಂದೇ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿ, ಬಹುಶಃ ನೀವು ಹುಟ್ಟಿದಾಗಲಿಂದ ಇಲ್ಲಿವರೆಗೂ ಕೂಡ ಅಂಥದ್ದೊಂದು ಪ್ರತಿರೋಧವನ್ನ ನೀವು ನೋಡೋಕೆ ಸಾಧ್ಯವೇ ಇಲ್ಲ. ಜೀವಂತವಾಗಿ ನಾವು ಯಾರು ನಿಮ್ಗೆ ಸಿಗದೆ ಯುದ್ಧಕ್ಕೆ ಹೋಗ್ತಾ ಇದ್ದೀವಿ. ಎದುರುಗಡೆ ನೀವು ಪೊಲೀಸ್ನವ್ರನ್ನ ಕರೆಸ್ತೀರಾ, ಮಿಲಿಟರಿ ಕರೆಸ್ತೀರಾ, ನೀವೇ ಅಲ್ಲ, ನೀವು ಬರಲ್ಲ ಬಿಡಿ, ನಿಮ್ಗೆ ಗಟ್ಟಿ ಬೀಜ ಇಲ್ಲ. ನೀವೇ ಬಂದ್ರು ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು. ನಾಗಮೋಹನ್ ದಾಸ್ ಆಯೋಗವನ್ನ ಏನ್ ರಚನೆ ಮಾಡಿದ್ರಲ್ಲ, ಅದೇ ಒಂದು ದೊಡ್ಡ ಮೋಸ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಈ ನಾಡಿನ ಎಲ್ರಿಗೂ ಗೊತ್ತು, ಎಲ್ಲ ಕಾನೂನು ಪಂಡಿತರಿಗೂ ಗೊತ್ತು. ಒಂದು ಸರ್ಟಿಫಿಕೇಟ್ ಕೆಲಸ ತಗೊಳ್ಳೋದೇ ಅಪರಾಧ ಆಗಿರ್ಮೇಲೆ ನಾನು ದಲಿತ ಅಂತ ಕ್ಲೈಮ್ ಮಾಡ್ಕೊಂಡು ಮುಖ್ಯಮಂತ್ರಿ ಗಾದಿ ಇವತ್ತು ಅನುಭವಿಸ್ತಾ ಇದ್ರಲ್ಲ, ದಲಿತರ ಪಾಲಿನ ಮುಖ್ಯಮಂತ್ರಿ ಗಾದಿ ಅಂತ, ಇದು ದೊಡ್ಡ ಅಫೆನ್ಸ್ ಅಲ್ವಾ? ನಾನು ದಲಿತ ಅಂತ ಹೆಂಗ್ ಕ್ಲೈಮ್ ಮಾಡ್ಕೋತೀರಿ? ಅದು ಅಪರಾಧ ಅಲ್ವಾ? ಸೊ ಜಾತಿಗಳ್ತನ ಅಲ್ವಾ ಅದು? ಈ ಜಾತಿಗಳ ಮಾತನ್ನ ಕೇಳ್ಕೊಂಡು ಇವತ್ತು ಎಚ್ ಸಿ ಮಹದೇವಪ್ಪನವರು, ಪರಮೇಶ್ವರ್ ಅವರು, ಖರ್ಗೆ ಅವರು ಇದನ್ನ ತಡೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಬದ್ಧತೆಗೆ ಶರಣು, ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಮಾಡ್ತಾ ಇದ್ದಾರೆ. ನಾಗಮೋಹನ್ ದಾಸ್ ಸಮಿತಿ ಎಲ್ಲ ಕೊಟ್ಬಿಡುತ್ತೆ, ನೀವು ಸುಮ್ಮನೆ ಅಂತ ಏನಾದ್ರೂ ಸಮಾಧಾನ ಮಾಡಕ್ಕೆ ಇಲ್ಲಿ ಬಂದ್ರೆ ಇದು ಕೋಳಿ ಪಿಳ್ಳೆಗಳೆಲ್ಲ ರಣಹತ್ತುಗಳಾಗಿ ನಿಮ್ಮನ್ನು ಕುಕ್ಕಿ ಕುಕ್ಕಿ ತಿಂದು ಬಿಡ್ತೀವಿ ಹೇಳಿದೀವಿ. ಯಾರೇ ಆಗ್ಲಿ. ಮತ್ತೆ ಇದೇ ವೇದಿಕೆ ಮೂಲಕ ನಾನು ಬಹಿರಂಗ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಬೆಂಗಳೂರು ತಲುಪುವಂತಹ ನಮ್ಮ ವೇದಿಕೆ ಮೇಲೆ ಅವ್ರು ಯಾರಾದ್ರೂ ಸರಿ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಂಡು ಮಾತಾಡೋದಕ್ಕೆ ವೇದಿಕೆ ಮೇಲೆ ಬಂದ್ರೆ ಒದೆ ತಿಂದು ವೇದಿಕೆ ಮೇಲೆ ಕೆಳಗಡೆ ಇಳಿಬೇಕಾಗ್ತದೆ. ನಾವು ಬಿಡೋದಿಲ್ಲ. ಇದು ಎಂತ ಕ್ರಾಂತಿಕಾರಿಯಾದಂತಹ ಒಂದು ಪಾದಯಾತ್ರೆ ಹೋರಾಟ ಅಂತ ನಾವು ಡಿಸೈಡ್ ಮಾಡಿದೀವಿ ಅಂತಂದ್ರೆ, ಜೀವದ ಮೇಲಿನ ಆಸೆ ಬಿಟ್ಟರೆ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋ ತೀರ್ಮಾನ ನಮ್ದು. ಇಲ್ಲ, ಯಾವುದೇ ರೀತಿಯಾದಂತಹ ಸಾರ್ವಜನಿಕರ ಜೀವಕ್ಕೆ, ಆಸ್ತಿ ಪಾಸ್ತಿಗೆ ಅದೆಲ್ಲ ಹಾನಿ ಮಾಡುವಂತಹ ಥರ್ಡ್ ರೇಟೆಡ್ ಚಳುವಳಿ ನಮ್ದಲ್ಲ. ನಾವು ಮಾಡುವ ಅನಾಹುತ ಏನಿದ್ರು ಕೂಡ ಅದು ನಮಗಾಗಿರುತ್ತೆ. ತ್ಯಾಗಕ್ಕೆ, ಬಲಿದಾನಕ್ಕೆ ಸಿದ್ಧವಾಗಿ ಬಂದಿರುವಂತಹ ಈ ಭೀಮ ಸೈನಿಕರಿಗಿದೆಯಲ್ಲ, ಅದು ನಮಗಾಗಿರುತ್ತೆ. ನಮಗೆ ನಾವು ಮಾಡುವಂತಹ ಅನಾಹುತವನ್ನ ತಡೆಯುವ ತಾಕತ್ತು ಗಂಡದ ಗುಂಡಿಗೆ ಈ ಸರ್ಕಾರಕ್ಕಿದ್ರೆ ತಡ್ಕೊಂಡು. ಹಿರಿಯ ವಕೀಲ ಅಂತ ಅರುಣ್ ಕುಮಾರ್ ಸರ್ ಒಂದು ಮಾತಾಡಿದ್ರು. ಈ ಪಾದಯಾತ್ರೆಗಳನ್ನ ದಾಬಸ್ಪೇಟೆ, ಇನ್ನೊಂದು ಸುದ್ದಿ ನನಗೆ ಬಂದಿರುವಂತ ಮಾಹಿತಿ ಪ್ರಕಾರ ದಾಬಸ್ಪೇಟೆ ಅಥವಾ ಗೊರಗುಂಟೆಪಾಳ್ಯ ಅಲ್ಲಿ ಇವ್ರನ್ನ ಮುಂದೆ ಹೋಗೋದಕ್ಕೆ ಬಿಡಬಾರ್ದು, ಇವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನ ಈ ಕುತಂತ್ರಿ ಸರ್ಕಾರ ಪೊಲೀಸ್ನವರ ಮೂಲಕ ಮಾಡಿಸೋದಕ್ಕೆ ಹೊರಟಿದೆ. ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಪೊಲೀಸ್ನವ್ರ ಮೇಲೆ ಈಗಲೂ ಕೋಪ ಇಲ್ಲ, ಇನ್ನು ಮುಂದೆ ಅರೆಸ್ಟ್ ಮಾಡಿದ್ರು ಕೋಪ ಬರಲ್ಲ. ಕಾರಣ ಏನು ಅಂತಂದ್ರೆ, ಬಹಳ ಗೌರವಯುತವಾಗಿ ಪಾಪ ಅವರೇ ನಮ್ಮ ಅಣ್ಣ ತಮ್ಮಂದ್ರು ನಡೆದು ಹೋಗ್ತಾ ಇದಾರೆ ಅನ್ನೋ ರೀತಿಯಲ್ಲಿ ಪೊಲೀಸ್ನವರು ನಮ್ಗೆ ಮಜ್ಜಿಗೆ ಕೊಡ್ಸೋದು, ನೀರ್ ಕೊಡ್ಸೋದು, ಜ್ಯೂಸ್ ಕೊಡ್ಸೋದು ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಅವ್ರ ಬಗ್ಗೆ ನನ್ನ ರೆಸ್ಪೆಕ್ಟ್ ಇದೆ ತುಂಬಾ. ನನ್ನ ಜೊತೆ ನಡೆದಿದ್ದಾರೆ ಅವರು ಕಿಲೋಮೀಟರ್ ಗಟ್ಟಲೆ.
ಅದೇನಾಗುತ್ತೆ, ಆಡಳಿತ ಸರ್ಕಾರದ ಮಾತನ್ನ ಮೀರಕ್ಕಾಗಲ್ವಲ್ಲ. ಅವತ್ತು ಬ್ರಿಟಿಷ್ನವರು ಕೊಟ್ಟಂತಹ ಬೂಟುಗಳನ್ನ ತೊಟ್ಟಂತ ಈ ನಾಡಿನ ಕಾಲುಗಳೇ ಈ ನೆಲದ ಹೋರಾಟಗಾರರ ತುಳಿತಾ ಇತ್ತು. ಹಾಗೆ ಈ ಬ್ರಿಟಿಷ್ನವರ ಅಪರಾವತಾರ ಸಿದ್ದರಾಮಯ್ಯ ಸರ್ಕಾರ ಕೊಡುವಂತಹ ಲಾಠಿ ಬೂಟಿನ ಏಟನ್ನ ನಮಗ್ ಕೊಡೋದಕ್ಕೆ ಅನಿವಾರ್ಯವಾಗಿ ಈ ಪೊಲೀಸ್ನವರು ಮುಂದಾಗ್ತಾರೆ. ನಮ್ಗೇನದ್ರ ಚಿಂತೆ ಇಲ್ಲ. ಆದ್ರೆ ಈ ಸರ್ಕಾರ ಕೇಳುವಂತ ಎಚ್ಚರಿಕೆ ಏನು ಅಂತಂದ್ರೆ, ಗಟ್ಟಿಯಾದ ನಿರ್ಧಾರದಿಂದ ಇದ್ದೀವಿ. ಸಿದ್ದರಾಮಯ್ಯ ಸರ್ಕಾರದವರೇ, ನಿಮಗೆ ತಾಕತ್ತೇನಾದ್ರೂ ಇದ್ರೆ ನಮ್ಮನ್ನ ದಾಬಸ್ಪೇಟೆಯಲ್ಲೋ ತುಮಕೂರಲ್ಲೋ ಬೆಂಗಳೂರಲ್ಲೋ ಒಂದು ಸಾರಿ ತಡೆದು ನೋಡಿ. ತಡೆಯಕ್ಕಾಗತ್ತೆ ಇಲ್ಲ. ಆಮೇಲೆ ಸುಮ್ಮನೆ ತಡೆಯುವಂತಹ ಒಂದೇ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿ. ಬಹುಶಃ ನೀವು ಹುಟ್ಟಿದಾಗಲಿಂದ ಇಲ್ಲಿವರೆಗೂ ಕೂಡ ಅಂತದ್ದೊಂದು ಪ್ರತಿರೋಧವನ್ನ ನೀವು ನೋಡೋಕೆ ಸಾಧ್ಯವೇ ಇಲ್ಲ. ಜೀವಂತವಾಗಿ ನಾವು ಯಾರು ನಿಮ್ಗೆ ಸಿಗದೇ ಇಲ್ಲ. ಯಾಕೆ ಅಂತಂದ್ರೆ ಮನೆಯಿಂದ ಬರಬೇಕಾದ್ರೆ ಪ್ರಮಾಣ ಮಾಡಿ ಬಂದಿರೋದು ನಾವು. ನಮ್ಮ ಹೆಂಡತಿ ಮಕ್ಕಳಿಗೆ ಕೈಯಲ್ಲಿ ಕೈ ಇಟ್ಟು ಭಾಷೆ ಮಾಡಿ ಬಂದಿದ್ದೀವಿ. ಒಳ ಮೀಸಲಾತಿಯಾದ ಸಕಾರಾತ್ಮಕವಾದ ಒಂದು ರಿಸಲ್ಟ್ ಅನ್ನ ತಗೊಂಡು ಮನೆ ಬರ್ತೀವಿ. ಇಲ್ಲ ಅಂತಂದ್ರೆ ಈ ಹೆಣಗಳು ವಿಧಾನಸೌಧದ ಮೆಟ್ಟಲ್ ಸಿಗ್ತವೆ ನಿಮಗೆ ಅಂತ ಹೇಳಿನೇ ಬಂದಿದ್ದೀವಿ. ಇನ್ನ ನೀವು ಅರೆಸ್ಟ್ ಮಾಡಕ್ ಬಂದ್ರೆ ನಿಮ್ ಕೈಗೆ ಪುಸ್ತಕಂತ ಸಿಕ್ಬಿಡಕ್ಕೆ ನಾವೇನು ಗುಬ್ಬಚ್ಚಿ ಮರಿಗಳ? ಸಾಧ್ಯನೇ ಇಲ್ಲ. ಮತ್ತೆ ಅದು ರಣ ಹಿಡಿತನ, ಆತ್ಮಾಹುತಿ ಅನ್ನೋದು ರಣ ಹಿಡಿತನ ಅಲ್ಲ. ಯುದ್ಧಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ಎದುರುಗಡೆ ಯಾವನಿವನಂತ ಯಾವನಿಗೂ ಕೂಡ ಯೋಚನೆ ಮಾಡುವಂಥದ್ದಲ್ಲ. ಯುದ್ಧಕ್ಕೆ ಹೋಗ್ತಾ ಇದ್ದೀವಿ, ಎದುರುಗಡೆ ನೀವು ಪೊಲೀಸರನ್ನ ಕರೆಸ್ತೀರಾ, ಮಿಲಿಟರಿ ಕರೆಸ್ತೀರಾ, ನೀವೇ ಅಲ್ಲ, ನೀವು ಬರಲ್ಲ ಬಿಡಿ, ನಿಮ್ಗೆ ಗಟ್ಟಿ ಬೀಜ ಇಲ್ಲ. ನೀವೇ ಬಂದ್ರು ನಮ್ಮನ್ನ ತಡೆಯೋದು ಸಣ್ಣ ಪ್ರಯತ್ನವನ್ನು ಮಾಡಿ. ನಿಮ್ಮ ಏನು ಈ ಒಳ ಮೀಸಲಾತಿಯನ್ನ ತಡೆಯೋದಕ್ಕೆ ಕುತಂತ್ರ ಮಾಡ್ತಾ ಇರುವಂತ ಮಿನಿಸ್ಟರ್ಗಳ ಮನೆಗಳಲ್ಲಿ ಏನಾಗ್ತದೆ, ಯಾವ ಒಂದು ಪ್ರವಾಹ ನುಗ್ತದೆ ಅಂತ ಅನ್ನೋದು ನಾವು ತೋರಿಸ್ಕೊಡ್ತೀವಿ. ಈ Karnataka ದಲ್ಲಿ ಯಾರು ಕೂಡ ಇವತ್ತು ಈ ಕೈ ಕಟ್ಕೊಂಡು ಕೂತಿಲ್ಲ. 30 ವರ್ಷ, 30 ವರ್ಷ ನಿಮ್ಗೆ ಕಾಲು ಬಿದ್ದಿದ್ದಾರೆ. 30 ವರ್ಷ ತಲೆ ಮೆರವಣಿಗೆ ಮಾಡಿದ್ದಾರೆ. 30 ವರ್ಷ ಸೈಕಲ್ ಜಾಥಾ, ಉರುಳು ಸೇವೆ, ಪಾದಯಾತ್ರೆ, ಚಪ್ಪಲಿ ಸೇವೆ, ಪರ್ಕೆ ಹಿಡ್ಕೊಂಡು ಮೆರವಣಿಗೆ, ಒಂದ ಎರಡ ಸಾವಿರಾರು ಜಾಥಾಗಳು ಮಾಡಾಗಿದೆ. ನಿಮ್ಮನ್ನ ಬೇಡಿ ಆಗಿದೆ. ನಿಮ್ಮಿಂದಾಗಿ ಯಾವ್ಯಾವ್ದೋ ಮಠಾಧಿಪತಿಗಳ ಕಾಲು ಬಿದ್ದಾಗಿದೆ, ಎಲ್ಲ ಆಗೋಗಿದೆ. ಕೊನೆಗೆ ಅವ್ರು ಕೇಳಿದ್ದು ಈ ಸಮುದಾಯದ ಮಕ್ಕಳ ಹಸಿವಿದ ಅದನ್ನ ನೀಗಿಸಿ ಅಂತ. ಅದಕ್ಕೆ ಎಷ್ಟು ನೆಪಗಳು ಹೇಳ್ತೀರಿ, ಎಷ್ಟು ನೆಪಗಳು ಹೇಳ್ತೀರಿ. ನಮ್ಮನ್ನ ಅರೆಸ್ಟ್ ಮಾಡದ ಒಂದೇ ಒಂದು ಪ್ರಯತ್ನವನ್ನ ಮಾಡಿ ಏನು ಅಂತ ನಾವು ತೋರಿಸ್ಕೊಡ್ತೀವಿ. ಅದೇನು ಅಂತ ನಾವು ನಿಮ್ಗೆ ಹೇಳಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಸಿದ್ಧವಾಗಿದ್ದೀವಿ. ನೀವು ಕೈಲಿ ತಾಕತ್ತಿದ್ರೆ ನಮ್ಮ ತಡೆಯುವಂತ ಪ್ರಯತ್ನವನ್ನ ಮಾಡಿ. ಇನ್ನೇನು ಹೇಳೋದು, ಹೇಳಿ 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 ಹೇಳ್ಕೊಂಡು ಬಂದಿದೆ. ಎಲ್ಲವೂ ಕೂಡ ಕಾನೂನು ಬದ್ಧವಾಗಿತ್ತು. ನಮ್ಮ ವಕೀಲರು ಸಾಹೇಬರು ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಕುಂಟು ನೆಪಗಳನ್ನ ಹೇಳ್ಬೇಡಿ, ಯಾವುದೇ ಕುಂಟು ನೆಪಗಳನ್ನ ಹೇಳ್ಬೇಡಿ. ನಾವು ನೀವು ಹೇಳುವಂತಹ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನ ಯಾವ ವಿಚಾರವನ್ನು ಕೇಳಕ್ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು. ನಾಗಮೋಹನ್ ದಾಸ್ ಆಯೋಗವನ್ನ ಏನ್ ರಚನೆ ಮಾಡಿದ್ರಲ್ಲ, ಅದೇ ಒಂದು ದೊಡ್ಡ ಮೋಸ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಈ ನಾಡಿನ ಎಲ್ರಿಗೂ ಗೊತ್ತು, ಎಲ್ಲ ಕಾನೂನು ಪಂಡಿತರಿಗೂ ಗೊತ್ತು.
ಆ ನಾಗಮೋಹನ್ ದಾಸ್ ಅವರು ಗೌರವಾನ್ವಿತ ನ್ಯಾಯಮೂರ್ತಿಗಳು 2 ತಿಂಗಳು ಅವಧಿ ತಗೊಂಡು ಇಲ್ಲಿವರೆಗೂ ನನಗೆ ಕೊಡಕ್ಕಾಗಿಲ್ಲ ಅಂದ್ರೆ ಅವರ ಜವಾಬ್ದಾರಿಯಿಂದ, ಅವರ ಪ್ರಕ್ರಿಯೆಯಿಂದ ಈ ಸಮಾಜಕ್ಕೆ ಹೇಳ್ಬೇಕಿತ್ತು, ಇದೊಂದು ನಯವಂಚಕ ಸರ್ಕಾರ, ನನ್ನನ್ನ ಆಯೋಗವನ್ನ ರಚನೆ ಮಾಡಿ ನನಗೆ ಕೊಡಬೇಕಾಗಿರೋ ಅಂಕಿಅಂಶಗಳನ್ನ ಕೊಡ್ತಾ ಇಲ್ಲ, ನಾನು ಇನ್ನೆಂತ ಎಂಪೆರಿಕಲ್ ಡಾಟಾ ಕೊಡ್ಲಿ ನಿಮಗೆ, ಇರೋ ಎಂಪೆರಿಕಲ್ ಡಾಟಾನ ಉಪಯೋಗಿಸ್ಕೊಂಡು ನೀವೇ ಜಾರಿಗೆ ತರಕ್ಕೆ ಸಾಧ್ಯ ಇದ್ರು ಮೋಸ ಮಾಡ್ತಾ ಇದ್ದೀರಾ, ಈ ಅಯೋಗ್ಯರನ್ನ ನಂಬಬೇಡಿ ಅಂತ ಹೇಳಿ ಅವರು ಆ ಆಯೋಗ ಬಿಟ್ಟು ಆಚೆ ಹೋಗ್ಬೇಕಿತ್ತು ಇಷ್ಟೊತ್ತಿಗಾಗಲೇ. ಹಂಗ ಹೋಗಿದ್ದಿದ್ರೆ ಈ ರಾಜ್ಯದಲ್ಲಿ ಮತ್ತೊಂದು ದೊಡ್ಡ ಕ್ರಾಂತಿ ಅವತ್ತೇ ಶುರುವಾಗ್ತಾ ಇತ್ತು. ಆದ್ರೆ ಅವ್ರನ್ನ ಪೆಂಡಿಂಗ್ ಇಟ್ಕೊಂಡು ಇನ್ನೂ ಕಾಲಾವಕಾಶ ಬೇಕು ಅಂತ ತಡ್ಕೊಂಡು ಆ ಕಾಲಾವಕಾಶದ ಅವಧಿನಲ್ಲಿ ಬ್ಯಾಕ್ಲಾಗ್ಗಳನ್ನ ತುಂಬಿಬಿಟ್ಟು ಆಮೇಲೆ ಒಳ ಮೀಸಲಾತಿ ಜಾರಿ ಮಾಡಿ ಏನು ಕಪ್ಪೆ ಚಿಪ್ಕೊಳಕ್ ಬರ್ತಾರೆ ಕೈಗೆ. ನಮಗೆ ಅರ್ಥ ಆಗ್ತಾ ಇಲ್ಲ ನಿಮಗೆ ಈ ಸಮುದಾಯದ ನೋವೇನು ಅಂತ. ಉದ್ಯೋಗ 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 ಅಂತ ಎಷ್ಟು ಜನ ಸಾಯ್ತಾ ಇದ್ದಾರೆ, ಯಾಕೆ ಅರ್ಥ ಆಗಲ್ಲ ನಿಮ್ಗೆ? ಇನ್ನೆಷ್ಟು ಸ್ವಾರ್ಥ. ಜಾತಿಗಳ ಸಿದ್ದರಾಮಯ್ಯ, ಯಾಕೆ ಜಾತಿಗಳ ಸಿದ್ದರಾಮಯ್ಯ ಅಂತ ಹೇಳ್ತೀನಿ ಅಂದ್ರೆ ವಿರೋಧ ಪಕ್ಷದ ಗೌರವದ ನಾಯಕರಿದ್ದಾರೆ, ನೀವು ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಬೇಕಿತ್ತು, ಒಂದ್ಸಲಿ ಪ್ರಯತ್ನ ಕೂಡ ಮಾಡಿದ್ರು. ಯಾಕೆ ಅಟ್ರಾಸಿಟಿ ಕೇಸು? ಒಂದು ಸರ್ಕಾರಿ ನೌಕರಿಯನ್ನ ತಗೊಳ್ಳೋದಕ್ಕೆ ನಾವು ಸುಳ್ಳು ಜಾತಿ ಪ್ರಮಾಣವನ್ನ ಪತ್ರ ಕೊಟ್ರೆ ಅದು ಅಪರಾಧ. ಇಟ್ಸ್ ಇದು ಬಿಗ್ ಕ್ರಿಮಿನಲ್ ಅಫೆನ್ಸ್, ಹೌದಲ್ಲ ಸರ್? ಆದ್ರೆ ಒಂದು ಸರ್ಟಿಫಿಕೇಟ್ ಕೆಲಸ ತಗೊಳ್ಳೋದೇ ಅಪರಾಧ ಆಗಿರ್ಮೇಲೆ ನಾನು ದಲಿತ ಅಂತ ಕ್ಲೈಮ್ ಮಾಡ್ಕೊಂಡು ಮುಖ್ಯಮಂತ್ರಿ ಗಾದಿ ಇವತ್ತು ಅನುಭವಿಸ್ತಾ ಇದ್ರಲ್ಲ, ದಲಿತರ ಪಾಲಿನ ಮುಖ್ಯಮಂತ್ರಿ ಗಾದಿ ಅಂತ, ಇದು ದೊಡ್ಡ ಅಫೆನ್ಸ್ ಅಲ್ವಾ? ನಾನು ದಲಿತ ಅಂತ ಹೆಂಗ್ ಕ್ಲೈಮ್ ಮಾಡ್ಕೋತ್ರಿ? ಅದು ಅಪರಾಧ ಅಲ್ವಾ? ಸೊ ಜಾತಿಗಳ್ತಾನ ಅಲ್ವಾ ಅದು? ಈ ಜಾತಿಗಳ ಮಾತನ್ನ ಕೇಳ್ಕೊಂಡು ಇವತ್ತು ಎಸ್ ಸಿ ಮಹದೇವಪ್ಪನವರು, ಪರಮೇಶ್ವರ್ ಅವರು, ಖರ್ಗೆ ಅವರು ಇದನ್ನ ತಡೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಬದ್ಧತೆಗೆ ಶರಣು, ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಹಿತ ಅನ್ನಿಸ್ತಾ ಇದೆ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರ ರಾಜಕೀಯ ಲಾಭ ಯಾವ್ದ್ರಲ್ಲಿದೆ ಅದನ್ನ ಎಸ್ ಸಿ ಮಹದೇವಪ್ಪ ಮಾಡ್ತಾ ಇದ್ದಾರೆ, ಪರಮೇಶ್ವರ್ ಮಾಡ್ತಾ ಇದ್ದಾರೆ, ಖರ್ಗೆ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಆದ್ರೆ ಅದನ್ನ ತಡೀಬೇಕಾಗಿರುವಂತಹ ಗಂಡು ಮಕ್ಕಳಿದಾರಲ್ಲ, K H Muniyappa, R B Timmapur, ಹೆಂಡದ ಸಚಿವ ಒಬ್ಬ, ಆಹಾರ ಸಚಿವ ಒಬ್ಬ. ಒಬ್ಬ ಆಹಾರ ಸಚಿವ ತಿಂದು ತಿಂದು ಕೊಬ್ಬು ಬೆಳೆಸ್ಕೊತಾ ಇದ್ದಾನೆ, ಇನ್ನೊಬ್ಬ ಹೆಂಡದ ಸಚಿವ ಕುಡಿದು ಕುಡಿದು ಮತ್ತು ಬೆಳೆಸ್ಕೊತಾ ಇದ್ದಾನೆ. ಈ ಸಮುದಾಯದ ತಪ್ಪಲಿ ಮಕ್ಕಳು ರೋಡಲ್ಲಿ ಕೂತಿದೆ. ಈ ಹೋರಾಟವನ್ನ, ಒಳ ಮೀಸಲಾತಿಯ ಹಕ್ಕಿನ ಹೋರಾಟವನ್ನ ಒಳ ವಿರುದ್ಧ ಹೋರಾಟ ಅಂತ ಬಿಂಬಿಸಿಕೊಟ್ಟಿದ್ದಾರೆ ಅಯೋಗ್ಯರು, ಅಯೋಗ್ಯರು. ನಮ್ಮ ಪಾಲು ನಮ್ಮ ಹಸುವನ್ನ ಹೇಳಿದ್ರೆ ಅದು ಜಾತಿಯ ವಿರುದ್ಧವಾದಂತ ಹೋರಾಟನ. ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಈ ಒಳ ಮೀಸಲಾತಿ ಇಲ್ಲಿವರೆಗೂ ಜಾರಿ ಆಗದಕ್ಕೆ ಮುಖ್ಯವಾದ ಕಾರಣ ಯಾರು ಅಂತಂದ್ರೆ ಈ ಮಾದಿಗ ಸಮುದಾಯದ ಶಾಸಕರು ಮತ್ತು ಸಚಿವರು. ಅವರ ಬಕೆಟ್ತನ, ಅವರೇ ಸರ್ಕಾರವನ್ನ ಓಲೈಸುವಂತದ್ದು. ಈಗ ನಮ್ಮ ಮೇಲೆ ಬಂದಂತ ಪ್ರೆಷರ್ ಎಷ್ಟು, ನಮ್ಮ ಮೇಲೆ ನಡೆದಂತ ಜಗಳ ಎಷ್ಟು, ಈಗಾಗಲೇ 12 ದಿವಸದಲ್ಲಿ ನಮ್ಮ ಮೇಲೆ ಬರ್ತಾ ಇರೋ ಆರೋಪಗಳೆಷ್ಟು, ಏನು ಮಾಡ್ತಾ ಇಲ್ಲ. ಒಳ ಮೀಸಲಾತಿ ಪರವಾಗಿದ್ದೀವಿ ಎನ್ನುವಂತಹ ಕೆಲವು ಕಾಂಗ್ರೆಸ್ಸಿನ ಗುಲಾಮ ಮನಸ್ಥಿತಿಯ ಒಳ ಮೀಸಲಾತಿ ಹೋರಾಟಗಾರರು ನಮ್ಮ ಮೇಲೆ ಪ್ರೆಷರ್ ತರ್ತಾರೆ. ನಾಗಮೋಹನ್ ದಾಸ್ ವರದಿ ಚೆನ್ನಾಗಿದೆ, ಸದಾಶಿವ ಆಯೋಗ ವರದಿ ಸರಿ ಇರಲಿಲ್ಲ, ಮಾಧುಸ್ವಾಮಿ ಆಯೋಗದಾಗ ಸರಿ ಇಲ್ಲ, ಈಗ ಚೆನ್ನಾಗಿದೆ, ಬರ್ತಾ ಇದೆ. ಏನು ಮಾಡಿದರೆ ಒಂದ್ ಸ್ವಲ್ಪ ಕೊಡಿ ಅಂದ್ರೆ ಇಲ್ಲ, ಎಲ್ಲ ಮಾಡಿದ್ರೆ. ಆ ಎಲ್ಲ ಏನು ಅಂದ್ರೆ ಇಲ್ಲ ಉತ್ತರ. ಅವರೇ ಹೇಳ್ತಾ ಇದ್ದಾರೆ, ನಾಗಮೋಹನ್ ದಾಸ್ ಅವರು ಹೇಳ್ತಾ ಇದ್ದಾರೆ, ಯಾವ ವರದಿನೂ ಕೊಡಕ್ ಆಗ್ತಾ ಇಲ್ಲ, ನನ್ನ ಹತ್ರ ಅಂಕಿಅಂಶ ಇಲ್ಲ ಅಂತ, ಸರ್ಕಾರದ ಇಲಾಖೆಗಳು ನನ್ನ ಜೊತೆ ಸಹಕರಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೇನೆ. ಈ ಚಮಚಗಳು ಹೋಗಿ ಅವ್ರನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಸರ್ಕಾರ ಒಂದು ಏನೋ ಶಾಸಕರು ಮತ್ತು ಸಚಿವರು, ದಲಿತ ಸಮುದಾಯದ ಸಚಿವರು ಕೂತು ಸಭೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಕಾವು ಕಟ್ಟಿದೆ ಪಾದಯಾತ್ರೆ ಕಾವು, ಅಲ್ಲಿ ಹೋಗಿ ಬಕೆಟ್ಗಿರಿ ಮಾಡ್ತಾರೆ. ಏನಾಗಲ್ಲ, ನಾವು ನೋಡ್ಕೋತೀವಿ ಅವ್ರನ್ನ. ನೋಡ್ಕೊಳ್ಳೋದಕ್ಕೆ ಇಲ್ಲಿ ಏನೋ ಕೋಳಿ ಪಿಳ್ಳೆಗಳೆಲ್ಲ ಕೂತಿರೋದು, ಕೋಳಿ ಪಿಳ್ಳೆಗಳೆಲ್ಲ ಕೂತಿರೋದು. ಸರ್ಕಾರವನ್ನೇನಾದ್ರೂ ಸಮರ್ಥನೆ ಮಾಡಿಕೊಂಡು ನಾಗಮೋಹನ್ ದಾಸ್ ಸಮಿತಿ ಎಲ್ಲ ಕೊಟ್ಬಿಡುತ್ತೆ, ನೀವು ಸುಮ್ಮನೆ ಅಂತ ಏನಾದ್ರೂ ಸಮಾಧಾನ ಮಾಡಕ್ಕೆ ಇಲ್ಲಿ ಬಂದ್ರೆ ಇದು ಕೋಳಿ ಪಿಳ್ಳೆಗಳೆಲ್ಲ ರಣಹದ್ದುಗಳಾಗಿ ನಿಮ್ಮನ್ನು ಕುಕ್ಕಿ ಕುಕ್ಕಿ ತಿಂದು ಬಿಡ್ತೀವಿ ಹೇಳಿದೀವಿ. ಯಾರೇ ಆಗ್ಲಿ. ಮತ್ತೆ ಇದೇ ವೇದಿಕೆ ಮೂಲಕ ನಾನು ಬಹಿರಂಗ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಬೆಂಗಳೂರು ತಲುಪುವಂತಹ ನಮ್ಮ ವೇದಿಕೆ ಮೇಲೆ ಅವ್ರು ಯಾರಾದ್ರೂ ಸರಿ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಂಡು ಮಾತಾಡೋದಕ್ಕೆ ವೇದಿಕೆ ಮೇಲೆ ಬಂದ್ರೆ ಒದೆ ತಿಂದು ವೇದಿಕೆ ಮೇಲೆ ಕೆಳಗಡೆ ಇಳಿಬೇಕಾಗ್ತದೆ. ನಾವು ಬಿಡೋದಿಲ್ಲ. ಇದು ಎಂತ ಕ್ರಾಂತಿಕಾರಿಯಾದಂತಹ ಒಂದು ಪಾದಯಾತ್ರೆ ಹೋರಾಟ ಅಂತ ನಾವು ಡಿಸೈಡ್ ಮಾಡಿದೀವಿ ಅಂತಂದ್ರೆ, ಜೀವದ ಮೇಲಿನ ಆಸೆ ಬಿಟ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋ ತೀರ್ಮಾನ ನಮ್ದು. ಯಾರು ಎದುರ್ಕೋತಾರೆ ಅಂತಂದ್ರೆ, ನಮ್ಗೆ ಏನಾರು ಆಗ್ಬಿಟ್ರೆ, ಕೇಸ್ ಹಾಕ್ಬಿಟ್ರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಅಯ್ಯೋ ನನ್ನ ಹೆಂಡತಿಗೆ ಯಾರಪ್ಪ, ನನ್ನ ಮಕ್ಳಿಗೆ ಯಾರಪ್ಪ, ಸಿ ಕೆ ಜಯರಾಮ್ ಸತ್ತೋದ್ರಲ್ಲ ಅವ್ರ ಹೆಂಡತಿ ಮಕ್ಳಿಗೆ ಯಾರಪ್ಪ, ಪಾರ್ಥಸಾರಥಿ ಅವ್ರು ಸತ್ತೋದ್ರಲ್ಲ ಅವ್ರ ಹೆಂಡತಿ ಮಕ್ಳಿಗೆ ಯಾರಪ್ಪ, ಲಕ್ಕಪ್ಪ ಸತ್ತೋದ್ರಲ್ಲ ಅವ್ರ ಹೆಂಡತಿ ಮಕ್ಳಿಗೆ ಯಾರಪ್ಪ, ಮಾಗಡಿಯಲ್ಲಿ ಹುಡುಗರೆಲ್ಲ ಸತ್ತೋದ್ರಲ್ಲ ಬೆಳಗಾವಿನಲ್ಲಿ ಓದೇ ತಿಂದು ಅವ್ರ ಹೆಂಡತಿ ಮಕ್ಳಿಗೆ ಯಾರಪ್ಪ, ಆ 6 ಜನ ಹುಡುಗರು ಬೆಳಗಾವಿ ಏನೋ ಹುಬ್ಳಿನಲ್ಲಿ ಸತ್ತೋದ್ರಲ್ಲ ಅವ್ರ ಹೆಂಡತಿ ಮಕ್ಳಿಗೆ ಯಾರಪ್ಪ, ಆ ಫ್ಯಾಮಿಲಿಗಳು ಕೂಡ ತಬ್ಲಿಗೆಲ್ಲ ಅಷ್ಟೇ ಅಲ್ವಾ? Karnataka ದ 7 ಕೋಟಿ ಜನಸಂಖ್ಯೆಯಲ್ಲಿ ಏನೋ ನಾವೊಂದು 25 ಜನ ಸತ್ತೋಗ್ಬಿಟ್ರೆ ಏನಾಗ್ಬಿಡ್ತದೆ? ಏನೂ ಆಗಲ್ಲ. ಹಣೆ ಬರ ಒಂದಿದ್ರೆ ಎಲ್ಲ ಒಂದು ಬದುಕತ್ತಾರೆ ಮಕ್ಕಳು, ಇಲ್ವಾ ಹೋಗ್ತದೆ. ನಮ್ಮ ತ್ಯಾಗ ಬಲಿದಾನದಿಂದ ಸಮಸ್ತ ಸಮುದಾಯಕ್ಕೆ ಸಹಾಯ ಆಗ್ತದೆ ಅಂತಂದ್ರೆ ಅದಕ್ಕಿನ್ನ ಪುಣ್ಯ ನಮ್ಗೆ ಇನ್ನೊಂದು ಬೇಕೇ ಆಗಿಲ್ಲ. ಅದೇ ದೊಡ್ಡ ಪುಣ್ಯ. ಏನ್ ಈ ಪುಣ್ಯ ಪಡೆಯೋದಕ್ಕೆ ತಿರುಪತಿಗೆ ಹೋಗ್ಬೇಕಾ? ಈ ಪುಣ್ಯ ಪಡೆಯೋಕೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾ? ಈ ಪುಣ್ಯ ಪಡೆಯೋದಕ್ಕೆ ವಿಧಾನಸೌಧಕ್ಕೆ ನಾನು ಯಾವಾಗ ಸಾಕು, 100 ಜನದ ಪುಣ್ಯ ಬರ್ತದೆ ನನಗೆ ಸಮುದಾಯದ ಹಕ್ಕಿಗೋಸ್ಕರ. ಮತ್ತೆ ಇದು ಇಡೀ Karnataka ಜನಕ್ಕೆ ಗೊತ್ತಿದೆ, ನಾವೇನ್ ಮಾತಾಡ್ತೀವಿ ಅದನ್ನ ಯಾವತ್ತಿಗೂ ಮಾಡಿ ತೋರಿಸ್ತೀವಿ. ನಾವು ಮಾತಾಡಿದ ಮಾತನ್ನ ಒಂದು ಕ್ಷಣಕ್ಕೂ ಕೂಡ ಹಿಂದೆ ಹಾಕ್ತಾರಲ್ಲ, ಹಿಂದೆ ಹೆಜ್ಜೆ ಇಟ್ಟವರಲ್ಲ ನಾವು. ಅದು ಎಚ್ಚರಿಕೆ ಇರಲಿ. ಪೊಲೀಸ್ನವ್ರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡಿ. 12 ದಿವಸ ಆಯ್ತು, ಇಲ್ಲಿವರೆಗೂ ಸರ್ಕಾರದ ಯಾವನೇ ಒಬ್ಬ ಪ್ರತಿನಿಧಿ ಬಂದು ನಮ್ಮನ್ನ ಏನಿದು ಇದಕ್ಕೆ ನಾವೇನೋ ಪರಿಹಾರ ಏನಿದೆ ಅಂತ ಮಾತಾಡುವ ಪ್ರಯತ್ನ ಮಾಡಲಿಲ್ಲ. ನೆಲಮಂಗಲ ತಲುಪುವಷ್ಟಕ್ಕೆ ಸರ್ಕಾರ ಒಂದು ದಿಟ್ಟವಾದ ನಿರ್ಧಾರವನ್ನು ಘೋಷಣೆ ಮಾಡಲಿಲ್ಲ ಅಂದ್ರೆ ಬಹಳ ದೊಡ್ಡ ಅನಾಹುತವನ್ನ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಬಹಳ ದೊಡ್ಡ ಅನಾಹುತವನ್ನ ಈ ಸರ್ಕಾರ ಎದುರಿಸುತ್ತೆ. That means ನಾವು ಯಾರನ್ನೂ ಕೂಡ ತೊಂದರೆ ಮಾಡ್ತೀವಿ ಅಂತಲ್ಲ, ಇದನ್ನು ಬರ್ದಿಟ್ಕೊಳ್ಳಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದೇಶದಂತೆ ಹೋಗೋರು ಸ್ವತಃ ಕಾನೂನಿನ ಮಕ್ಕಳೇ. ನಾವು ಒಂದು ಕಿಂಚಿತ್ತು ಕಾನೂನು ಭಂಗ ಮಾಡಲ್ಲ, ಒಂದು ಸೂಜಿ ಮನೆಯಷ್ಟು ಸಾರ್ವಜನಿಕರಿಗೆ ಧಕ್ಕೆ ಮಾಡೋದಿಲ್ಲ. ಯಾವುದೇ ರೀತಿಯಾದಂತಹ ಸಾರ್ವಜನಿಕರ ಜೀವಕ್ಕೆ, ಆಸ್ತಿ ಪಾಸ್ತಿಗೆ ಅದೆಲ್ಲ ಹಾನಿ ಮಾಡುವಂತಹ ಥರ್ಡ್ ರೇಟೆಡ್ ಚಳುವಳಿ ನಮ್ದಲ್ಲ. ನಾವು ಮಾಡುವ ಅನಾಹುತ ಏನಿದ್ರು ಕೂಡ ಅದು ನಮಗಾಗಿರುತ್ತೆ. ತ್ಯಾಗಕ್ಕೆ, ಬಲಿದಾನಕ್ಕೆ ಸಿದ್ಧವಾಗಿ ಬಂದಿರುವಂತಹ ಈ ಭೀಮ ಸೈನಿಕರಿಗಿದೆಯಲ್ಲ, ಅದು ನಮಗಾಗಿರುತ್ತೆ. ನಮಗೆ ನಾವು ಮಾಡುವಂತಹ ಅನಾಹುತವನ್ನ ತಡೆಯುವ ತಾಕತ್ತು ಗಂಡದ ಗುಂಡಿಗೆ ಈ ಸರ್ಕಾರಕ್ಕಿದ್ರೆ ತಡ್ಕೊಳ್ಳಿ. ನಮ್ಮನ್ನ ಅರೆಸ್ಟ್ ಮಾಡಿ ಇಡೀ ರಾಜ್ಯದಾದ್ಯಂತ ಎದ್ದೇಳುವಂತಹ ಬೆಂಕಿ ಇದೆಯಲ್ಲ, ಅದನ್ನ ಸಹಿಸ್ಕೊಳ್ಳೋ ತಾಕತ್ತಿದ್ರೆ ಈ ಸರ್ಕಾರ ತಡ್ಕೊಳ್ಳಿ. ನಾವು ಕಟ್ಟ ಕಡೆ ಎಚ್ಚರಿಕೆ ಅಂತ ಯಾಕೆ ಕೊಡ್ತಾ ಇದೀವಿ? ನಾವು ಕಟ್ಟ ಕಡೆ ಅಂತ ಎಚ್ಚರಿಕೆ ಅಂತ ಕೊಟ್ಬಿಟ್ಟು ಸುಮ್ಮನಾಗಿ ಹಿಂಗ್ ಬಂದ್ಬಿಟ್ರೆ ಜನ ಬಿಡ್ತಾರ? ಇವತ್ತು ನಾವು ಯಾರನ್ನು ಕೂಡ ಫೋನ್ ಮಾಡಿ ಕರೀಲಿಲ್ಲ, ಯಾರನ್ನು ಕೂಡ ಬಸ್ ಹಾಕೊಂಡು ತಿಳ್ಕೊಂಡು ಮೀಟಿಂಗ್ ಮಾಡ್ಲಿಲ್ಲ. ಸೋಷಿಯಲ್ ಮೀಡಿಯಾ ಮೂಲಕ ಇದು ನನ್ನ ಬದ್ಧತೆ ಅಂತ ನಾವೆಲ್ಲ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ಇವತ್ತು ನನಗೆ ಬೆಂಬಲ ಕೊಟ್ಕೊಂಡು ಹೊರಟಿದ್ದಾರೆ. ಆ ಪಾದಗಳಿಗೆ ಶರಣು ನಮ್ದು. ಈ ಸರ್ಕಾರದಿಂದ ಏನು ಆಗ್ಬೇಕಾಗಿಲ್ಲ ನಮ್ಗೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಏನು ಅಂತಂದ್ರೆ, ನಾವು ಬೆಂಗಳೂರು ತಲುಪುವಷ್ಟೊತ್ತಿಗೆ ಒಳ ಮೀಸಲಾತಿ ಕುರಿತಂತೆ ಬಹಳ ದೊಡ್ಡದಾದಂತಹ, ಗಟ್ಟಿಯಾದಂತಹ, ದೃಢವಾದಂತಹ ನಿರ್ಧಾರವನ್ನ ತಗೊಳ್ಳಿ. ಬ್ಯಾಕ್ಲಾಗ್ ಅನ್ನ ತುಂಬೋದಿಲ್ಲ ಅಂತ ಏನ್ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀರಲ್ಲ, ಅದರ ಸ್ವಾಗತಿಸ್ತಾ ಅದರ ಅಧಿಕೃತವಾದಂತಹ ಹೇಳಿಕೆಯನ್ನ ಬಿಡುಗಡೆ ಮಾಡಿ. ಮಾಡೋದಾದ್ರೆ ಬಹಳ ದೊಡ್ಡ ಅಪಾಯ, ಪದೇ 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 ರಿಪೀಟ್ ಮಾಡ್ತಾ ಇದ್ದೀನಿ, ಬಹಳ ದೊಡ್ಡ ಅಪಾಯವನ್ನ ನಾವು ನೆಲಮಂಗಲ ತಲುಪುವಷ್ಟೊತ್ತಿಗೆ ನೀವು ಸರ್ಕಾರದವರು ಎದುರಿಸಬೇಕಾಗ್ತದೆ. ಇದು ಎಚ್ಚರಿಕೆ. ಮತ್ತೆ ಸರ್ಕಾರವನ್ನ ಓಲೈಸುತ್ತಾ ಈ ಹೋರಾಟದ ತೀವ್ರತೆಯನ್ನ ಕಮ್ಮಿ ಮಾಡುವಂತಹ ಬಕೆಟ್ಗಿರಿ ಮಾಡುವಂತವ್ರಿಗೆ ಹೇಳ್ತಾ ಇದ್ದೀವಿ, ನೀವು ದೂರ ಇರಿ, ನಿಮ್ಮನ್ನ ರೆಸ್ಪೆಕ್ಟ್ ಮಾಡ್ತೀವಿ. ಇದನ್ನ ಕೆಡಿಸೋದಕ್ಕೆ ಏನಾರ ಹತ್ರ ಬಂದ್ರೆ ತುಳಿದು ಹಾಕ್ಬಿಡ್ತೀವಿ. ಇದನ್ನ ಕೆಡಿಸೋದಕ್ಕೆ ಹತ್ರ ಬಂದ್ರೆ ತುಳಿದು ಹಾಕ್ಬಿಡ್ತೀವಿ. ದೂರ ಇರಿ, ನಿಮ್ಮನ್ನ ರೆಸ್ಪೆಕ್ಟ್ ಮಾಡ್ತೀವಿ. ಕಾಂಗ್ರೆಸ್ನಲ್ಲಿ ಏನೋ ಸ್ಥಾನಮಾನ ಇದೆ ನಿಮಗೆ, ಏನೋ ಒಂದಷ್ಟು ಅವಕಾಶ ಬೇಕು, ನಿಗಮ ಮಂಡಳಿ ಸಿಗಬೇಕು, ಅದು MLC ಆಗ್ಬೇಕಾ? ನಿಮ್ಮ ನಿರ್ಧಾರವನ್ನ, ನಿಮ್ಮ ಅಸಹಾಯಕತೆಯನ್ನ ನಾವು ಗೌರವಿಸ್ತೀವಿ. ನಿಮ್ಮ ಬಗ್ಗೆ ಒಂದು ಕೊಂಕು ಮಾತು ನಾವೆಲ್ಲೂ ಆಡಿಲ್ಲ, ಇವತ್ತು ಕೊಡಲ್ಲ, ಮುಂದಕ್ಕೂ ಆಡಲ್ಲ, ನಿಮ್ಮ ಹೆಸರಲ್ಲೂ ಹೇಳಲ್ಲ. ನಿಮ್ಮ ತುಂಬಾ ಗೌರವಿಸ್ತೀವಿ, ದೂರ ಇರಿ. ಹತ್ರ ಬಂದು ತೊಂದರೆ ಕೊಡಕ್ ಹೋದ್ರಿ ತುಳಿದು ಹಾಕ್ಬಿಡ್ತೀವಿ, ಹೇಳ್ತೀವಿ. ಸಚಿವರ ಮನೆಗೆ ಪ್ರವಾಹದಂತೆ ನುಗ್ಗಿಬಿಡ್ತೀವಿ, ತಡೆಯೋದಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಈ ಎಚ್ಚರಿಕೆಯನ್ನ ಕೊಟ್ಟ ಮತ್ತೆ ಗೌರವಾನ್ವಿತ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರನ್ನು ಕೇಳ್ಕೊಳ್ಳೋದು, ನಿಮ್ಮ ಪಕ್ಷ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಮತ್ತೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ವಿ ಅಂತ 17% ಅನ್ನ ಘೋಷಣೆ ಮಾಡಿತ್ತು. ಇವತ್ತು ಅಧಿವೇಶನ ನಡೀತಾ ಇದೆ, ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ನಲ್ಲಾಗ್ಲಿ ಆ ಗಟ್ಟಿ ಧ್ವನಿಯ ವಿರೋಧ ವ್ಯಕ್ತ ಆಗ್ತಾ ಇಲ್ಲ, ಒಂದೆರಡು ಮಾತುಗಳು ಮಾತ್ರ ಆಗ್ತದೆ. ಇದು ನಮಗೆ ಸಾಲು. ನಾವು ನಿಮ್ಮನ್ನು ಕೂಡ ಆಗ್ರಹಿಸ್ತೀವಿ, ಒಂದು ಪಕ್ಷವಾಗಿ ಯಾವ ಮಟ್ಟದ ನ್ಯಾಯವನ್ನ ನಮಗೆ ಕೊಡಬೇಕು, ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರಿ, ಅದಕ್ಕೆ ಪ್ರಾಮಾಣಿಕವಾಗಿ ಈ ಪಕ್ಷ ನಡ್ಕತ್ತಾ ಇದೆ. ವಿಧಾನ ಪರಿಷತ್ನಲ್ಲಿ, ವಿಧಾನಸೌಧದಲ್ಲಿ TSP STP ಬಗ್ಗೆ ತಾವು ಬಹಳ ದೊಡ್ಡ ಧ್ವನಿ ಅಂತ ಗೌರವಿಸ್ತೀವಿ ನಾವು ಅದಕ್ಕೆ. ಆದ್ರೆ ಒಳ ಮೀಸಲಾತಿ ಬಗ್ಗೆ ವಿಧಾನಸೌಧದಲ್ಲಿ, ವಿಧಾನಸಭೆಗಳಲ್ಲಿ ಆ ಮಟ್ಟದ ಧ್ವನಿ ಯಾಕೆ ಬರ್ತಾ ಇಲ್ಲ? ಯಾಕೆ ಹುಡುಗಾಟ ಆಡ್ಕೊಂಡು ಕೂತಿದ್ದಾರೆ, ಹಾಡುಗಳು ಹೇಳ್ಕೊಂಡು ಕೂತಿದ್ದಾರೆ, ಇನ್ಯಾರೋ ಕಿಂಡಲ್ ಮಾಡ್ಕೊಂಡು ಕೂತಿದ್ದಾರೆ, ಯಾವ್ಯಾವ ವಿಚಾರ ಕಿತ್ತಾಡ್ಕೊಂಡು ಕೂತಿದ್ದಾರೆ? ನಾಚಿಕೆ ಆಗಲ್ವಾ ಸಚಿವರಿಗೆ, ಆ ಶಾಸಕರುಗಳಿಗೆ? ತಾವು ದಯಮಾಡಿ ದೊಡ್ಡ ಧ್ವನಿ ಇದ್ದೀರಿ, ನೀವು ನಂಬಿದ್ದೀವಿ. ಈ ವೇದಿಕೆ ಮೇಲೆ ನಿಮ್ಮ ಶಾಸಕರುಗಳಿಗೆ ತಾವು ಎಚ್ಚರಿಕೆಯನ್ನ ಕೊಡಿ, ಸೂಚನೆಯನ್ನ ಕೊಡಿ, ಅಥವಾ ಸಲಹೆಯನ್ನ ಕೊಡಿ. ವಿಧಾನ ಸಭೆಗಳಲ್ಲಿ, ವಿಧಾನ ಪರಿಷತ್ನಲ್ಲಿ ಒಳ ಮೀಸಲಾತಿಯ ದೊಡ್ಡ ಹೋರಾಟ ಆಗುವ ನಿಟ್ಟಲ್ಲಿ ನೀವು ಮಾಡಿ, ನಾವು ನಿಮಗೆ ಗೌರವವನ್ನು ಸಲ್ಲಿಸ್ತೀವಿ. ದಯವಿಟ್ಟು ತಾವಿಲ್ಲಿ ಆಗಮಿಸಿ ನಮ್ಮೆಲ್ಲರನ್ನು ಕುರಿತು ನಿಮ್ಮ ದೃಢವಾದ ನಿರ್ಧಾರಗಳನ್ನ, ನಿಮ್ಮ ಮಾತಿಗಿಂತ ನಾವು ನಿಮ್ಮ ನಿರ್ಧಾರಗಳನ್ನ ಕಾಯ್ತಾ ಇದ್ದೀವಿ. ನಿಮ್ಮ ನಿರ್ಧಾರ, ನಿಮ್ಮ ಶಾಸಕರುಗಳಿಗೆ, ನಿಮ್ಮ ಸಚಿವರಿಗೆ ಹೇಳುವಂತ ನಿರ್ಧಾರವನ್ನ ದಯವಿಟ್ಟು ಪ್ರಕಟ ಮಾಡಬೇಕು. ಮತ್ತೆ ಸರ್ಕಾರಕ್ಕೆ ನಾವಿಲ್ಲಿ ಏನು ಹೇಳಿದೀವಿ ಆ ಎಚ್ಚರಿಕೆಯನ್ನ ಬಹಳ ಸೀರಿಯಸ್ ಆಗಿ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ತಮ್ಮನ್ನ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಭೀಮ್! ಜೈ ಭೀಮ್!